Sudeep ಅವರಿಗೂ ಭಯವಾಗಿತ್ತಂತೆ. ಅದು ಯಾವ ಭಯ ಅಂತೀರಾ? ಬನ್ನಿ ಹೇಳ್ತೀನಿ. hebbuli ವಿಷಯದಲ್ಲಿ ಅವರಿಗೆ ನಿಜವಾಗ್ಲೂ ಭಯವಾಗಿತ್ತಂತೆ. sudeep ಅಭಿನಯದ hebbuli ಚಿತ್ರದ ಬಗ್ಗೆ ಅವರ ಅಭಿಮಾನಿಗಳಲ್ಲೇನೋ ಸಾಕಷ್ಟು ಕುತೂಹಲ ಇತ್ತು. ಆದ್ರೆ ಕಾರಣಾಂತರಗಳಿಂದ ಚಿತ್ರದ ಟ್ರೇಲರ್ ಬಿಡುಗಡೆ ಆಗ್ಲೇ ಇಲ್ಲ. ಮೊದಲು ಹಾಡುಗಳು ಬಂದು ನಂತರ ದಿಢೀರ್ನೆ ನಮ್ಮ ಮುಂದೆ ಚಿತ್ರವೇ ಬಿಡುಗಡೆ ಆಯಿತು. ಇಷ್ಟಕ್ಕೂ ಟ್ರೇಲರ್ ಯಾಕೆ ಬಿಡುಗಡೆ ಆಗ್ಲಿಲ್ಲ ಎಂಬ ಪ್ರಶ್ನೆ ಹಾಗೆ ಎಲ್ಲರ ಮನದಲ್ಲೂ ಉಳಿದ್ಬಿಡ್ತು. ಈಗ sudeep ಕೊನೆಗೂ ಚಿತ್ರದ ಟ್ರೇಲರ್ ಬಗ್ಗೆ ಮಾತನಾಡಿದ್ದಾರೆ. ಅವರೇ ಹೇಳುವಂತೆ ಚಿತ್ರದ ಟ್ರೇಲರ್ ಏನೋ ಮಾಡ್ಲಾಗಿತ್ತಂತೆ, ಆದ್ರೆ ಭಯದಿಂದ ಅದನ್ನ ಬಿಡುಗಡೆ ಮಾಡ್ಲಿಲ್ವಂತೆ. ಇತ್ತೀಚೆಗೆ ಬರುತ್ತಿರುವ ಟ್ರೇಲರ್ಗಳು ಸಿಕ್ಕಾಪಟ್ಟೆ ಸದ್ ಮಾಡ್ತಿವೆ. ಹಾಗಾಗಿ ನಮಗೊಂದ್ ರೀತಿಯ ಭಯ ಕಾಡೋಕೆ ಆರಂಭವಾಗ್ಬಿಟ್ಟಿತ್ತು. ನಿಜ ಹೇಳ್ಬೇಕಂದ್ರೆ ಆ ಭಯದಿಂದಲೇ hebbuli ಚಿತ್ರದ ಟ್ರೇಲರ್ ಬಿಡುಗಡೆ ಮಾಡ್ಲಿಲ್ಲ. ನಾವು hebbuli ಚಿತ್ರದ ಕೆಲವು ದೃಶ್ಯಗಳನ್ನ ಇಟ್ಕೊಂಡು ಟ್ರೇಲರ್ ಮಾಡಿದ್ದೇನೋ ನಿಜ, ಆದ್ರೆ ಹೊಸಬರ ಚಿತ್ರಗಳ ಟ್ರೇಲರ್ ನೋಡುತ್ತಿದ್ದಂತೆ ಒಂದು ರೀತಿಯ ಭಯ. ಎಲ್ಲರೂ ಚೆನ್ನಾಗಿ ಟ್ರೇಲರ್ ಕಟ್ ಮಾಡಿ ಬಿಡುವಾಗ hebbuli ಟ್ರೇಲರ್ ಹೇಗಿರುತ್ತೋ ಎಂಬ ಭಯ ಕಾಡುತ್ತಾ ಇದ್ದದ್ದು ಸುಳ್ಳಲ್ಲ. ಹೀಗಾಗಿ ಚಿತ್ರದ ಟ್ರೇಲರ್ ಬಿಡುಗಡೆ ಮಾಡೋದಕ್ಕೆ ಹೋಗ್ಲಿಲ್ಲ ಎನ್ನುತ್ತಾರೆ sudeep ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.